ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಆರನೇ ತರಗತಿಯ ಸಮಾಜ ವಿಜ್ಞಾನ ಈ ವರ್ಷದ ಅಭ್ಯಾಸ ಪ್ರಶ್ನೆ ಒಳಗಡೆ, ಅದು ಭಾಗ ಟೂ ಒಳಗಡೆ ಕೊನೆಯ ಅಧ್ಯಾಯ ಆಫ್ರಿಕಾ ಖಂಡ ಅಂತೇಳಿ. ಇದೊಂದು ಪಾಠ ಹೇಳಿದ್ರೆ ನಿಮ್ಗೆ ಅಧ್ಯಾಯ ಹನ್ನೆರಡರಿಂದ ಹಿಡಿದು ಇಪ್ಪತ್ನಾಲ್ಕನೇ ತರ ಪಾಠ ತನನು ಎಲ್ಲ ಅಭ್ಯಾಸ ಪ್ರಶ್ನೆಗಳು ಸೀರಿಯಲ್ ಆಗಿ ಸಿಗ್ತವೆ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಎಲ್ಲವೂ ಪಾಠಗಳು ಏನಾದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತವೆ. ಹಾಗಾದ್ರೆ ಬನ್ನಿ, ಈ ಪಾಠದ ಅಭ್ಯಾಸ ಪ್ರಶ್ನೆಗಳು ಏನೇನು ಕೇಳಿದಾನ ಅಂತೇಳಿ ಡಿಸ್ಕಸ್ ಮಾಡಿದಾಗ, ಆಫ್ರಿಕಾವನ್ನ ಡ್ಯಾಶ್ ಖಂಡ ಎಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಕಗ್ಗತ್ತಲೆ ಖಂಡ ಅಥವಾ ಕತ್ತಲೆ ಖಂಡ ಅಥವಾ ಕಪ್ಪು ಖಂಡ ಅಂತ ಕೂಡ ನಾವು ಕರಿತೀವಿ, ಯಾವುದಾದ್ರೂ ಬರ್ಕೊಳ್ರಿ. ಆಫ್ರಿಕಾದ ಉದ್ದವಾದ ನದಿ ಡ್ಯಾಶ್ ಅಂತ ಕ್ವಶನ್ಸ್ ಇದೆ, ನೈಲ್ ನದಿ. ಆಫ್ರಿಕಾದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತ ಕ್ವಶನ್ಸ್ ಇದೆ. ಇದನ್ನ ಕಿಲಿಮಂಜಾರೋ ಅಂತ ಹೇಳಿ ಕರಿತೀವಿ. ಇದರ ಎತ್ತರ ಐದು ಸಾವಿರದ ಎಂಟುನೂರ ತೊಂಬತ್ತೈದು ಮೀಟರ್ ಎತ್ತರವಾಗಿದೆ. ಆಫ್ರಿಕಾದ ದೊಡ್ಡದಾದ ಪಕ್ಷಿ ಯಾವುದು ಅಂತ ಕ್ವಶನ್ಸ್ ಕೇಳಿದಾನೆ ಇಲ್ಲಿ, ಉಷ್ಟ್ರ ಪಕ್ಷಿ ಅಂತೇಳಿ ನಾವು ಕರಿತೀವಿ. ಸವನ್ನ ಮಾದರಿ ವಾಯುಗುಣ ಪ್ರದೇಶವನ್ನ ಡ್ಯಾಶ್ ಮಾದರಿಯ ವಾಯುಗುಣ ಎನ್ನುವರು ಅಂತ ಕ್ವಶನ್ಸ್ ಇದೆ. ಸುಡಾನ್ ಮಾದರಿ ವಾಯುಗುಣ ಅಂತೇಳಿ ಕರೀತಾರೆ. ಇನ್ನ ಕ್ವಶನ್ಸ್ಗಳು, ಆಫ್ರಿಕಾವನ್ನ ಕೇಂದ್ರೀಯ ಭೂಖಂಡ ಎನ್ನುವರು ಏಕೆ ಅಂತ ಕ್ವಶನ್ಸ್ ಇದೆ. ಈ ಖಂಡದಲ್ಲಿ ಕರ್ಕಾಟಕ ವೃತ್ತ ಮತ್ತು ಮಕರ ವೃತ್ತಗಳು ಎರಡೂ ಹಾಯ್ದು ಹೋಗಿವೆ. ಭೂಮಧ್ಯ ರೇಖೆಯು ಹೆಚ್ಚು ಕಡಿಮೆ ಈ ಖಂಡದ ಮಧ್ಯಭಾಗದಲ್ಲಿ ಹಾಯ್ದು ಹೋಗುವುದರಿಂದ ಇದನ್ನ ಕೇಂದ್ರೀಯ ಖಂಡ ಎನ್ನುವರು. ಭೂಖಂಡ ಎಂದರೇನು? ಆಫ್ರಿಕಾದ ಭೂಖಂಡ ಯಾವುದು ಅಂತ ಕ್ವಶನ್ಸ್ ಇದೆ. ಎರಡು ವಿಶಾಲವಾದ ಭೂಭಾಗಗಳನ್ನು ಕೂಡಿಸುವ ಮತ್ತು ಎರಡು ಜಲರಾಶಿಗಳನ್ನು ಪ್ರತ್ಯೇಕಿಸುವ ಕಿರಿದಾದ ಭೂಭಾಗವೇ ಭೂಖಂಡ ಎನ್ನುವರು. ಆಫ್ರಿಕಾದ ಎರಡು ಆಫ್ರಿಕಾದ ಪ್ರಮುಖ ಭೂಖಂಡ ಸುಯೇಜ್ ಭೂಖಂಡ. ಆಫ್ರಿಕಾದ ತಗ್ಗು ಪ್ರದೇಶಗಳನ್ನು ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ಆಫ್ರಿಕಾದಲ್ಲಿ ಐದು ಪ್ರಮುಖ ತಗ್ಗು ಪ್ರದೇಶಗಳಿವೆ. ಸುಡಾನ್ ತಗ್ಗು ಪ್ರದೇಶ, ಚಾಡ್ ತಗ್ಗು ಪ್ರದೇಶ, ಜೋಬ್ ತಗ್ಗು ಪ್ರದೇಶ, ಕಾಂಗೋ ತಗ್ಗು ಪ್ರದೇಶ, ಕಲಹರಿ ತಗ್ಗು ಪ್ರದೇಶ. ಆಫ್ರಿಕಾ ಖಂಡದ ವಿವಿಧ ಸಸ್ಯ ವರ್ಗಗಳನ್ನು ತಿಳಿಸಿ ಅಂತ ಕ್ವಶನ್ಸ್ ಇದೆ. ಆಫ್ರಿಕಾ ಖಂಡದಲ್ಲಿ ವಿವಿಧ ಸಸ್ಯವರ್ಗ ಕಂಡುಬರ್ತದೆ. ಅಪ್ಪು ಸಸ್ಯ ಅಥವಾ ಅದನ್ನ ಆದಿ ಸಸ್ಯ ಅಂತ ಕೂಡ ಕರೀತಾರೆ. ಮ್ಯಾಂಗ್ರೋವ್ ಸಸ್ಯಗಳು, ಸವರ್ಣ ಸಸ್ಯವರ್ಗ, ಪರ್ವತ ಸಸ್ಯವರ್ಗ, ಕುರುಚಲು ಸಸ್ಯವರ್ಗ, ನೈಲ್ ನದಿ ಬಯಲಿನಲ್ಲಿ ಸಡ್ ಎಂಬ ವಿಶೇಷ ಸಸ್ಯವರ್ಗ ಕಂಡುಬರ್ತದೆ. ಆಫ್ರಿಕಾದ ಪ್ರಮುಖ ಆಹಾರ ಬೆಳೆಗಳು ಯಾವುವು ಅಂತ ಕ್ವಶನ್ಸ್ನ ಕೇಳಿದಾನೆ. ಆಫ್ರಿಕಾದ ಪ್ರಮುಖ ಪ್ರಮುಖ ಆಹಾರ ಬೆಳೆಗಳಂದ್ರೆ ಮೆಕ್ಕೆಜೋಳ, ಭತ್ತ, ನವಣೆ, ಸಿಹಿ ಆಲೂಗಡ್ಡೆ ಮತ್ತು ಗೆಣಸು, ಕಡಲೆಕಾಯಿ, ಬಟಾಣಿ ಮತ್ತು ಹಿಟ್ಟಿನ ಬೆಳೆಗಳು ಪ್ರಧಾನ ಬೆಳೆಗಳಾಗಿವೆ. ಇನ್ನು ನಡುತೋ ನಡುತೋಟದ ಬೇಸಾಯ, ಕಾಫಿ ಬೆಳೆಗೆ ಕೋಕೋ ಬೆಳೆಯು ಮತ್ತು ಕೋಟೆ ಡಿ ಓರೆ ಮತ್ತು ಘಾನಾದಲ್ಲಿರುವ ಹಾಗೂ ಬಟಾಣಿಗಳ ಹನ್ ಬಟಾಣಿಗಳಂಥ ಬೆಳೆಕಾಳುಗಳು ಗ್ಯಾಂಬಿಯಾ ದೇಶದೊಳಗೆ ಬೆಳೆಯಲಾಗ್ತದೆ. ಇನ್ನು ಇದ್ರೆ ಇದನ್ನು ಬಿಟ್ಟರೆ ಇತರೆ ಬೆಳೆಗಳಂದರೆ ಕಬ್ಬು, ಬಾಳೆ, ಚಹಾ, ತಾಳೆ ಎಣ್ಣೆ, ನೆಕ್ಸ್ಟ್ ತಾಳೆ ಎಣ್ಣೆ ಬೆಳೆ ಮತ್ತು ನಿಂಬೆ ಜಾತಿಯ ಹಣ್ಣುಗಳು ನೀರಾವರಿ ಬೇಸಾಯದಲ್ಲಿ ಬೆಳೆಯಲಾಗುವುದು.
ಹೆಚ್ಚು ವಜ್ರದ ನಿಕ್ಷೇಪ ಉತ್ಪಾದಿಸುವ ಆಫ್ರಿಕಾದ ದೇಶಗಳು ಯಾವುವು ಅಂತ ಕ್ವಶನ್ಸ್ ಕೇಳಿದಾನೆ. ಪ್ರಪಂಚದಲ್ಲಿ ಒಟ್ಟು ವಜ್ರದ ನಿಕ್ಷೇಪದಲ್ಲಿ ಶೇಕಡ ಎಂಬತ್ತು ಭಾಗವು ಆಫ್ರಿಕಾ ಒಂದರಲ್ಲೇ ಕಂಡುಬರ್ತದೆ. ಇನ್ನು ಬೋಟ್ಸ್ವಾನ, ಜೈರೆ ಮತ್ತು ದಕ್ಷಿಣ ಆಫ್ರಿಕಾಗಳು ಅತಿ ಹೆಚ್ಚು ವಜ್ರವನ್ನು ಉತ್ಪಾದಿಸುವ ದೇಶಗಳಾಗಿವೆ. ಇಷ್ಟು ಪಾಠ, ಇಷ್ಟು ಅಭ್ಯಾಸಗಳನ್ನು ಬಿಡಿಸಿದ್ರೆ ಆರನೇ ತರಗತಿಯ ಭಾಗ ಟು ಸಂಪೂರ್ಣವಾಗಿ ಏನತ್ತಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಎಲ್ಲವೂ ನಿನಗೆ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆರನೇ ತರಗತಿಯ ಭಾಗ ಟು ಹೊಸ ಪುಸ್ತಕ ಅಭ್ಯಾಸ ಪ್ರಶ್ನೆಗಳಂತೇಳಿ ಪ್ಲೇಲಿಸ್ಟ್ ಇದೆ, ಅದರೊಳಗಡೆ ಎಲ್ಲವೂ ನಿಮ್ಗೆ ಅಭ್ಯಾಸಗಳು ಸಿಗ್ತವೆ. ಧನ್ಯವಾದ.